ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯಾಗೆ ಸಂಬಳ ಸಿಕ್ತು. ಭಾಗ್ಯಾಗೆ ಸಂಬಳ ಎಷ್ಟು? ಜೊತೆಗೆ ಈ ಕಡೆ ಹೊಸ ಅವತಾರ ತಾಳಿರೋ ಹೊಸ ಎಂಟ್ರಿ ಯಾರಪ್ಪ ಇದು? ಕುಸುಮ ಮತ್ತು ಸುನಂದ ಹೋಗಿದ್ದಲ್ಲಿಗೆ ಏನಾಗ್ತದೆ? ಶ್ರೇಷ್ಠಾಗೆ ಒಡವೆ ಕದ್ದಿರೋ ಸತ್ಯ ಗೊತ್ತಾಗೋಯ್ತಾ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುನಂದ್ ಅವರು ಜಾಕ್ಪಾಟ್ ಹೊಡೆದದ ನನ್ನ ಮಕ್ಳಿಗೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಮಕ್ಳಿಗೆ ಹೊಡೆದ್ರೆ ನಿಮ್ಗೆ ಯಾಕೆ ಕಾಲ್ ಮಾಡ್ತಾರೆ ಅಂತ ಕುಸುಮ ಕೇಳ್ತಾರೆ. ಇಲ್ಲ, ಖಂಡಿತ ಇದು ಮೋಸ ಮಾಡೋದೆ ಅಂದಾಗ, ಇಲ್ಲ ಎರಡು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದಾರೆ, ಮಿಸ್ ಮಾಡ್ಕೊಳ್ಳೋದಾ ಅಂದಾಗ ಬೇಡ ಕಣ್ರಿ, ಮೋಸ ಮಾಡ್ತಾರೆ, ಎಲ್ಲೂ ಹೋಗಬೇಡಿ ಅಂತ ಹೇಳಿದಾಗ, ಇಲ್ಲ ನಾನು ಹುಣ್ಕೆ ಹೋಗ್ತೀನಿ ಅಂದಾಗ, ನೋಡಿ ನನ್ನಂಥ ಬುದ್ಧಿವಂತನೇ ಹಳ್ಳಕ್ಕೆ ಬೀಳ್ಸಿದ್ದಾರೆ ಅವರು, ನಾನೇ ಮೋಸ ಹೋಗಿದ್ದೀನಿ ಅಂಥದ್ರಲ್ಲಿ ನೀವು ಮೋಸ ಹೋಗಲ್ವಾ ಅಂದರೆ ನೀವು ಏನು ಹೇಳ್ತಿದ್ರ, ನನ್ನನ್ನು ದಡ್ಡಿ ಅಂತ ಹೇಳ್ತಿದ್ರ, ನಾನೇನು ದಡ್ಡಿ ಅಲ್ಲ ಅಪ್ಪ ಅಂತ ಹೇಳ್ತಾರೆ ಸುನಂದವರು. ನೀವು ದಡ್ಡಿ ಅಂತ ಹೇಳ್ತಿಲ್ಲ, ಆದರೆ ನಾನು ತುಂಬ ಬುದ್ಧಿವಂತೆ ಅಂತ ಹೇಳ್ತಿದ್ದೀನಿ ಅಂತ ಕುಸುಮ ಹೇಳ್ತಾರೆ. ಇಲ್ಲ ಇಲ್ಲ, ಅವ್ರು ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದಾರೆ, ನಮ್ಮ ಕಷ್ಟ ಕಾಲಕ್ಕೆ ದುಡ್ಡು ಸಿಗ್ತದೆ, ಅದರಲ್ಲಿ ದುಡ್ಡು ಇಸ್ಕೊಳಕ್ಕಂತೂ ನಾನು ಹೋಗೇ ಹೋಗ್ತೀನಿ ಅಂದಾಗ ಸರಿ ಆಯಿತು ಬಿಡಿ, ನಾನು ಕೂಡ ನಿಮ್ಮ ಜೊತೆ ಬರ್ತೀನಿ, ಈಗಿನ ಕಾಲದವ್ರು ಸರಿ ಇಲ್ಲ ಕಣ್ರಿ, ಏನೋ ಮೋಸ ಮಾಡೋಕೆ ನಮ್ಮನ್ನು ಕರ್ಸ್ಕೋತಿರ್ತಾರೆ ಅಂತ ಎಷ್ಟು ಹೇಳಿದ್ರು ಕೂಡ ಸುನಂದವ್ರು ಕೇಳದೆ ಇದ್ದಾಗ ನಾನು ಬರ್ತೀನಿ ಅಂತ ಕುಸುಮ ಅವ್ರು ಹೇಳ್ತಾರೆ. ಅಯ್ಯೋ, ಈ ಅಮ್ಮನ ಕರ್ಕೊಂಡು ಹೋಗ್ಲಾ? ಇಲ್ಲ ಇಲ್ಲ, ಕರ್ಕೊಂಡು ಹೋಗೋದೇ ಒಳ್ಳೇದು, ಆಮೇಲೆ ಅವ್ರು ಏನಾದರೂ ಹೆಚ್ಚು ಕಡಿಮೆ ಮಾಡಿ ಏನಾದರೂ ಆಗ್ಬಿಟ್ರೆ, ಇಲ್ಲ ಇಲ್ಲ, ಈ ಅಮ್ಮನ ಕರ್ಕೊಂಡು ಹೋದ್ರೇ ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡಿದ್ದೆ. ಸುನಂದ್ ಅವರು ಕುಸುಮಾರ್ನ ಕೂಡ ಕರ್ಕೊಂಡು ಹೋಗೋಕ್ಕೆ ನಿರ್ಧಾರ ಮಾಡ್ತಾರೆ. ನಂತರ ಭಾಗ್ಯ ಬ್ಯಾಂಕ್ ಹತ್ರ ಬಂದಿದ್ದಾರೆ ಆಟೋದಲ್ಲಿ. ಏನಪ್ಪ ಇದು, ಒಂದಿಂದೆಲ್ಲ ನನ್ನ ಜೀವನದಲ್ಲಿ ಎಷ್ಟೆಲ್ಲ ಆಗೋಯ್ತು, ಕೆಲಸ ಸಿಗಲಿ ಅಂತ ಎಷ್ಟೆಲ್ಲ ಕಷ್ಟಪಡ್ತಿದ್ದೆ, ಆದರೆ ಇವತ್ತು ಕೆಲಸ ನನ್ನ ಕೈಗೆ ಸಿಕ್ಕಿದೆ, ಈ ಚೆಕ್ಕಿದೆ ನನ್ನ ಕೈಲಿ, ನನಗೆ ಸಂಬಳ ಸಿಕ್ಕಿದೆ ಅಂತ ಭಾಗ್ಯವರು ಖುಷಿ ಪಡ್ತಿದ್ದಾರೆ. ಅವತ್ತು ಅವರು ನನ್ಗೆ ಯಾರ್ದೋ ಹೆಸರಲ್ಲಿ ಹೋಗಿ ಕೆಲ್ಸಕ್ಕೆ ಸೇರಿಕೊಂಡೆ, ಆಮೇಲೆ ಅವ್ರಿಗೆಲ್ಲ ಕೂಡ ಸತ್ಯ ಗೊತ್ತಾಯಿತು. ಸತ್ಯ ಗೊತ್ತಾಗಿ ನನ್ನ ಕೆಲಸದಿಂದ ಹೊರಗಡೆ ತಳ್ಳಿದ್ರು. ಆಮೇಲೆ ಯಾರೋ ಬಂದರು, ನಾನು ಆ ಒಂದು ವರ್ಕ್ಶಾಪ್ಗೆ ಮಾಡಿದೆ. ಅದಾದ ನಂತರ ಅವ್ರು ತುಂಬಾ ಇಷ್ಟಪಟ್ಟರು. ಅದಾದ ನಂತರ ಒಂದು ಟೇಬಲ್ ಒರೆಸೋ ಕೆಲಸ ಕೊಡಿ ಅಂದರೆ ನನಗೆ ಎಂಥ ದೊಡ್ಡ ಕೆಲಸ ಕೊಟ್ಟರು. ನಿಜವಾಗ್ಲೂ ಇದೆಲ್ಲ ಒಂದೇ ದಿನದಲ್ಲಿ ನಡೆದೋಯ್ತಾ? ಹಾಗಿದ್ರೆ ನಾನು ಕೂಡ ಇನ್ನು ಮುಂದೆ ನನ್ನ ಕಾಲ ಮೇಲೆ ನಿಂತ್ಕೊಂಡು, ನನ್ನ ಗಂಡ ಹೇಳ್ತಿದ್ರಲ್ವ ಯಾವಾಗಲೂ, ನಿನ್ನ ಹತ್ರ ಏನು ಎಷ್ಟು ಸ್ಯಾಲ್ರಿ ಇದೆ, ಎಷ್ಟು ದುಡ್ಡಿದೆ, ಬ್ಯಾಂಕಲ್ಲಿ ದುಡ್ಡಿದ್ಯಾ, ಶ್ರೇಷ್ಠಾಗಿ ಯಾವಾಗ ಕೊಡ್ತೀರಾ, ಹೋ ಬ್ಯಾಂಕ್ ರಜಾ ಅನ್ಸುತ್ತೆ, ಪಾಪ ತುಂಬ ಬ್ಯಾಲೆನ್ಸ್ ಇರಬೇಕಲ್ವ ಅಂತ ತಾಂಡವ್ ಹೇಳಿದ್ದು. ಇ ಎಮ್ ಐ ಕೊಡಲೇಬೇಕು, ಕೊಡಲಿಲ್ಲ ಅಂದರೆ ಈ ಸಂಸಾರ ಬಿಟ್ಟು ಈ ಮನೆ ಬಿಟ್ಟು ಹೊರಡ್ತಾ ಇರು, ನೀನು ಒಂದು ಕ್ಷಣ ಇರೋದಕ್ಕೂ ಈ ಮನೇಲಿ ಬಿಡುವುದಿಲ್ಲ ಅಂತ ಹೇಳಿದ್ದು. ಮಕ್ಳುಗಳ ಫೀಸು, ಮನೆ ನಡೆಸೋದಕ್ಕೆ ಎಲ್ಲ ಕೂಡ ಈಗ ನನ್ನಿಂದ ಆಗತ್ತೆ. ನನಗೆ ಸಂಬಳ ಸಿಕ್ಕಿದೆ, ನನಗೆ ಕೆಲಸ ಸಿಕ್ಕಿದೆ, ದೇವ್ರೆ ಇಷ್ಟೆಲ್ಲ ನಡೆಯುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಎಷ್ಟು ಧನ್ಯವಾದ ತಿಳಿಸ್ಬೇಕು ಅಂತಲೂ ಗೊತ್ತಾಗ್ತಿಲ್ಲ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಭಾಗ್ಯ ಹೋಟೆಲ್ನಲ್ಲಿ ನಡೆದಿದ್ದನ್ನು ನೆನ್ಪು ಮಾಡ್ಕೋತಾರೆ. ಅಲ್ಲಿ ಹೋಟೆಲ್ನಲ್ಲಿ ಗೆಸ್ಟ್ ಹೋಗಬೇಕಿದ್ರೆ ಇವ್ರು ನಿಮ್ಮ ಆಸ್ತಿ ಎಂದು ಕೂಡ ಯಾವುದೇ ಕಾರಣಕ್ಕೂ ಕಳ್ಕೋಬೇಡಿ ನೀವು ಇವ್ರನ್ನ, ಇವ್ರು ನಿಮ್ಮ ಹೋಟೆಲ್ಗೆ ತುಂಬಾ ಇಂಪಾರ್ಟೆಂಟ್, She is so special ಅಂತ ಹೇಳಿ ಹೋಗಿರ್ತಾರೆ. ಹಾಗಾಗಿ ಇಲ್ಲಿ ಭಾಗ್ಯ ಸೂಪರ್ವೈಸರ್ ಹತ್ರ ಕೆಲಸ ಕೇಳ್ತಿರ್ಬೇಕಿದ್ರೆ ಇಲ್ಲಿ ಓನರ್ ಬಂದಿದೆ, ಇಲ್ಲ ಕಣ್ರಿ ನಿಮಗೆ ಟೇಬಲ್ಲು ಒರೆಸೋದು ಪಾತ್ರೆ ತೊಳೆಯೋ ಕೆಲಸ ಎಲ್ಲ ಕೊಡಲ್ಲ ನಾವು ಅಂತ ಹೇಳಿ ಶೆಫ್ ಕೆಲಸನ ಕೊಡೋದಕ್ಕೆ ಮುಂದಾಗ್ತಿದ್ದಾರೆ. ನೀವಿನ್ ಮುಂದೆ ಸಿಟಿ ಲೈಫ್ ಹೋಟೆಲ್ನ ಮೇನ್ ಶೆಫ್ ಅಂತ ಹೇಳ್ತಾರೆ, ನೀವು ಕೂಡ ಶೆಫ್ಗಳಲ್ಲಿ ಒಬ್ಬರು ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ಭಾಗ್ಯ ಎಲ್ರಿಗೂ ಕೂಡ ಖುಷಿ ಆಗುತ್ತೆ, ಎಲ್ಲರೂ ಕೂಡ ಕ್ಲಾಪ್ಸ್ ಬಡಿತಾರೆ. ನಂತರ ಚೆಕ್ ಬರ್ದು ಕೊಡ್ತಾರೆ, ತಗೊಳ್ಳಿ ಭಾಗ್ಯ, ಇದು ನಿಮ್ಮ ತಿಂಗಳ ಸ್ಯಾಲ್ರಿ, ನೀವು ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀರಾ ಅಂತ ಗೊತ್ತಿರಲಿಲ್ಲ, ನೀವು ಇಷ್ಟು ಚೆನ್ನಾಗಿ ಮಾಡಿದ್ದಕ್ಕೆ ಇದು ನಮ್ಮ ಹೋಟೆಲ್ ಕಡೆಯಿಂದ ನಿಮಗೆ ಸಿಗ್ತಿರೋ ಗಿಫ್ಟ್ ತಗೊಳ್ಳಿ ಅಂತ ಹೇಳ್ತಾರೆ. ಇನ್ನು ಮುಂದೆ ಸ್ಪೆಷಲ್ ಮ್ಯಾಗ್ನಿಫರಾ ಮೂಸಾ ನೂಡಲ್ಸ್ನ ಸ್ಪೆಷಲ್ ಶೆಫ್ ನೀವೇ ಆಗಿರ್ತೀರಾ, ಒನ್ ಆಫ್ the chef ಕೂಡ ಮೇಯ್ನಲ್ಲಿ. ಇನ್ನು ಮುಂದೆ ಯಾರೇ ಅವ್ರಿಗೆ ಆರ್ಡರ್ ಕೊಡಬೇಕಿದ್ರು ಕೂಡ ಕನ್ನಡದಲ್ಲೇ ಕೊಡಬೇಕು, ಅರ್ಥ ಆಗೋ ಹಾಗೆ ಹೇಳಬೇಕು. ನಿಮಗೆ ಇಷ್ಟ ಇದೆ ಅಲ್ವಾ ಅಂತ ಹೇಳ್ತಿದ್ರೆ, ಏನು ಸರ್ ಹೇಳ್ತಿದ್ರ, ಪಾತ್ರೆ ತೊಳೆಯೋ ಕೆಲಸ ಕೊಡಿ ಅಂತ ಹೇಳ್ತಿದ್ದೆ, ಅಂಥದ್ರಲ್ಲಿ ಇಂಥ ದೊಡ್ಡ ಕೆಲಸ ಕೊಡ್ತಿದ್ರ, ಖುಷಿ ಆಗೋದಿಲ್ವಾ? ನಂಗೆ ತುಂಬಾ ಅವಶ್ಯಕತೆ ಇತ್ತು, ನಿಮಗೆ ಎಷ್ಟು ಧನ್ಯವಾದ ತಿಳಿಸಿದ್ರು ಕೂಡ ಆಗ್ತಿಲ್ಲ ಸರ್, ಖಂಡಿತ ಈ ಹೋಟೆಲಲ್ಲಿ ನಾನು ತುಂಬ ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ದಾರೆ. ನೀವಿನ್ ಮುಂದೆ ಗಾಬರಿ ಆಗಬೇಕಾಗಿಲ್ಲ, ನಂಗೆ ಇಂಗ್ಲೀಷ್ ಬರಲ್ಲ, ಏನಪ್ಪ ಮಾಡೋದು ಅಂತ ಭಾಗ್ಯ ಅವರೇ, ನಿಮಗೆ ಎಲ್ಲರೂ ಕನ್ನಡದಲ್ಲೇ ಮಾತಾಡ್ತಾರೆ, ನೀವೇನು ವರಿ ಮಾಡ್ಕೋಬೇಡಿ, ಗಾಬರಿ ಪಡ್ಕೋಬೇಡಿ, ಅಚ್ಚುಕಟ್ಟಾಗಿ ನಾವು ಕೂಡ ಇರ್ತೀವಿ, ಕೆಲಸ ಮಾಡ್ಕೊಂಡು ಹೋಗಿ ಅಂತ ಸೂಪರ್ವೈಸರ್ ಕೂಡ ಹೇಳ್ತಿದ್ದಾರೆ. ನಂತರ ಧನ್ಯವಾದನ ತಿಳಿಸ್ತಾರೆ ಭಾಗ್ಯ. ಆದರೆ ಅದಾದ ನಂತರ ಚೆಕ್ ನೋಡ್ತಾರೆ. ಚೆಕ್ ನೋಡಿದ ತಕ್ಷಣ ಶಾಕ್ ಆಗುತ್ತೆ ಭಾಗ್ಯಗೆ, ಏನಿದು ಸರ್ ಇಷ್ಟು ಬರ್ಕೊಟ್ಟಿದ್ರ ಅಂದಾಗ, ಯಾಕೆ ಕಡಿಮೆ ಆಯಿತಾ, ಇನ್ನೂ ಏನಾದರೂ ಬೇಕಿತ್ತ ಅಂದಾಗ, ಇಲ್ಲ ಸರ್, ನನ್ಗೆ ಇಷ್ಟು ಒಂದು ಪೈಸೆ ಕೂಡ ಕನಸಲ್ಲಿ ಸಂಪಾದನೆ ಮಾಡ್ತೀನಿ ಅಂತ ಅಂದ್ಕೊಳ್ಳಿಲ್ಲ, ಆದರೆ ಇಷ್ಟು ಸಂಬಳ ಅಂತ ಭಾಗ್ಯ ಕೇಳ್ತಿದ್ರೆ, ನಮ್ಮ ಹೋಟೆಲಲ್ಲಿ ಶಿಫ್ಟ್ ಕೊಡೋದು ಇಷ್ಟೇನೆ ಅಂತ ಹೇಳ್ತಾರೆ. ಇದನ್ನು ಕೇಳಿ ಭಾಗ್ಯಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಗ್ಬಿಡುತ್ತೆ. ಭಾಗ್ಯ ಸ್ಯಾಲ್ರಿ ಒನ್ ಲ್ಯಾಕ್ ಅಂದರೆ ಒಂದು ಲಕ್ಷ ಅಮೌಂಟ್, ತಿಂಗಳಿಗೆ ಒಂದು ಲಕ್ಷ ಸ್ಯಾಲ್ರಿ ಸಿಗ್ತಾ ಇದೆ ಭಾಗ್ಯಗೆ. ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ ಭಾಗ್ಯಗೆ ಒಂದು ಹದಿನೈದು ಸಾವಿರ ಸ್ಯಾಲ್ರಿ ಸಿಕ್ಕಿದ್ರೆ ಸಾಕಾಗ್ತಿತ್ತು, ಆದರೆ ಒಂದು ಲಕ್ಷ ಸ್ಯಾಲ್ರಿ ಅವ್ರ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ನನಗೆ ಇಂಥ ಒಂದು ದೊಡ್ಡ ಕೆಲಸ ಸಿಗತ್ತೆ ಅಂತ. ಅವರ ಅವಶ್ಯಕತೆ ಇಷ್ಟೇ ಇತ್ತು, ಆದರೆ ಅವ್ರಿಗೆ ಕೆಲಸ ಸಿಗುತ್ತೆ ಅಂದ್ಕೊಂಡಿದ್ದು ಒಂದು ಹದಿನೈದು ಸಾವಿರ ಸ್ಯಾಲ್ರಿದಷ್ಟೇ. ಆದರೆ ಇವತ್ತು ಅವ್ರು ಅನ್ಕೊಳ್ದೇ ಇರೋದು ನಡೀತಿದೆ. ಇದರಿಂದಾಗಿ ಅವ್ರಿಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ, ಧನ್ಯವಾದ ತಿಳಿಸ್ತಾರೆ. ನಂತರ ಈ ಕಡೆ ಭಾಗ್ಯ ಬ್ಯಾಂಕ್ ಒಳಗಡೆ ಬಂದು ಚೆಕ್ನ ಡ್ರಾ ಮಾಡ್ಕೋಬೇಕಿತ್ತು ಅಂದಾಗ ಅಲ್ಲಿ ಹೋಗಿ ಫಿಲ್ ಮಾಡಿ ಫಾರ್ಮ್ನ ಅಂತ ಹೇಳ್ತಾರೆ. ಭಾಗ್ಯ ಕೂಡ ಫಾರ್ಮ್ ಫಿಲ್ ಮಾಡ್ತಿದ್ದಾರೆ. ನಂತರ ಇಲ್ಲಿ ಪೂಜಾ ತುಂಬ ಚೆನ್ನಾಗಿ ರೆಡಿ ಆಗಿದ್ದಾರೆ ಅಂತ ಹೇಳ್ಬೋದು. ಸುಂದ್ರಿ ಅವರಂತೂ ಫುಲ್ ಫಿದಾ ಆಗ್ತಿದ್ದಾರೆ, ಎಷ್ಟು ಚಂದ ಕಾಣ್ತಿದ್ಯಾ ಪೂಜಾ ನೀನು ಅಂತ. ಲಂಬಾಣಿ ಡ್ರೆಸ್ಸಲ್ಲಿ ರೆಡಿ ಆಗಿದ್ದಾರೆ ಪೂಜಾ. ಯಾರೇ ಕೇಳಿದ್ರು ನಾನೇ ರೆಡಿ ಮಾಡಿದೆ ಅಂತ ಹೇಳಬೇಕು ಆಯಿತಾ ಅಂತ ಹೇಳ್ತಿದ್ರೆ, ಏನು ತಲೆ ಕೆಟ್ಟಿದ್ಯಾ, ನಿನ್ನ ಹೆಸರು ಹೇಳೋಕ್ಕಾಗತ್ತಾ, ನಾನು ಹೋಗ್ಬಿಟ್ಟು ನಮ್ಮ ಅಮ್ಮಂಗೆ ನಾನು ಪೂಜಾ ಅಮ್ಮ ಹೇಗೆ ಕಾಣಿಸ್ತಿದ್ದೀನಿ, ಸುಂದ್ರಿ ರೆಡಿ ಮಾಡಿದ್ರು ಅಂತ ಹೇಳೋಕ್ಕಾಗತ್ತಾ ಅಂದಾಗ, ಅಯ್ಯೋ ಸಾರಿ ಸಾರಿ ಪೂಜಾ, ಇದು ಯಾವುದೂ ಕೂಡ ನನ್ನ ತಲೆಗೆ ಓಡಲಿಲ್ಲ ಅಂತ ಹೇಳ್ತಿದ್ದಾರೆ. ಸರಿ ಸರಿ ಆಯಿತು, ಟೈಮ್ ಆಗ್ತದೆ, ನಾವು ಹೋಗಲೇಬೇಕು, ತುಂಬ ತಡ ಆಗ್ತದೆ ಅಂತ ಹೇಳ್ತಾರೆ. ಈ ಕಡೆ ಪೂಜಾ ಸರಿ ಅಂತ ಹೊರಡಬೇಕು. ಅಷ್ಟರಲ್ಲಿ ದುಡ್ಡೆಲ್ಲ ತೊಗೊಂಡ್ಯಾ ಅಂತಾರೆ. ದುಡ್ಡನ್ನ ಕೂಡ ತಗೋತಿದ್ದಾಗೆ ಶ್ರೇಷ್ಠ ಬರ್ತಾರೆ. ಶ್ರೇಷ್ಠ ನೋಡಿ ಶಾಕ್ ಆಗ್ತಿದ್ದಾರೆ. ಏನಿದು ಸುಂದ್ರಿ, ನೀವಿಬ್ರು ಬಿಟ್ಟಿಯಾಗಿ ತಿನ್ಕೊಂಡಿರೋದು ಸಾಕಲ್ಲ ಅಂತ ಇವಳನ್ನ ಬೇರೆ ಕರ್ಕೊಂಡು ಬಂದಿದ್ಯಾ, ಯಾರು ಇವರು ಅಂತ. Because ಅವರು ಮುಖ ಮುಚ್ಕೊಂಡಿದ್ದಾರೆ ಪೂಜಾ. ನಂತರ ಪೂಜಾ ಮುಖ ತೆರೀತಿದ್ದಾಗೆ ಏನಿದು ನಿನ್ನ ಅವತಾರ ಅಂದಾಗ, ಏನಾ ನನ್ಗೆ ಎಲ್ಗೋ ಹೋಗ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಎಲ್ಲಿಗೆ ಏನು ಮಾಡೋಕೆ ಹೊರಟಿದ್ರ ಅಂದಾಗ, ಬಂದ ಮೇಲೆ ಎಲ್ಲ ಕೂಡ ನಿನಗೆ ಗೊತ್ತಾಗುತ್ತೆ ಅಂತ ಪೂಜಾ ಹೇಳ್ತಾರೆ. ಜೊತೆಗೆ ಯಾಕಿನ್ನೂ ಗೊತ್ತಾಗ್ಲಿಲ್ವ ಶ್ರೇಷ್ಠ, ಒಡವೆ ಅಂತ ಬಾಯ್ ಬಿಟ್ಬಿಡ್ತಾರೆ. ಇದನ್ನ ಪೂಜಾ ನೋಡದೆ ಗೊತ್ತು ಮಾಡ್ಬಿಟ್ರಲ್ಲ ಸುಂದ್ರಿ ಅಂತ ಅನ್ಕೊಂಡು ಒಡವೆನಾ ಅಂತ ಶ್ರೇಷ್ಠ ಹೇಳಿದ ತಕ್ಷಣ ನನ್ನ ಮೈ ಮೇಲೆ ಹಾಕಿರೋ ಒಡವೆ ಸಾಕಾಯ್ತಾ ಅಂತ ಕೇಳ್ತಿದ್ದಾಳೆ ಅಷ್ಟೇ ಸುಂದ್ರಿ ಅಂತ ಪೂಜಾ ಹೇಳ್ತಾರೆ. ಇಲ್ಲ ನೀವಿಬ್ರು ಏನೋ ಮಾತಾಡ್ತಿದ್ರೆ ನಾನು ಬಂದ ತಕ್ಷಣ ಮುಚ್ಚಿಟ್ರಿ ಅಂತ ಹೇಳ್ತಿದ್ರು ಕೂಡ ಸುಮ್ಮನೆ ಈ ಕಡೆ ಹೊರಡ್ತಾ ಇರುವಂತ ತಳ್ಬಿಟ್ಟು ಪೂಜಾ ಮತ್ತೆ ಸುಂದ್ರಿ ಹೋಗ್ತಾರೆ. ನಂತರ ಕುಸುಮವರು ಇಲ್ಲಿಗೆ ಬರೋಕೆ ಹೇಳಿದ್ರೇನ್ರಿ ನಿಮ್ಮನ್ನ, ಯಾರಾದರೂ ಅಷ್ಟು ದುಡ್ಡು ಕೊಡ್ತಿದ್ದಾರೆ, ಒಂದು ಆಫೀಸರ್ ಅಲ್ವಾ, ಜಾಕ್ಪಾಟ್ ಹೊಡೆದವರು ಯಾರಾದರೂ ಬಂದು ಇಲ್ಲಿಗೆ ದುಡ್ಡು ಕೊಡ್ತಾರ, ಇಲ್ಲೇ ಗೊತ್ತಾಗ್ತದೆ ನಮ್ಮನ್ನ ಹಳ್ಳಕ್ಕೆ ಬೀಳಿಸ್ತಿದ್ದಾರೆ, ಆಮೇಲೆ ಚಿನ್ನ ಒಡವೆ ಕಟ್ಕೊಂಡು ಹೋದ್ರೆ ಏನು ಮಾಡೋದು ಅಂತಿದ್ರೆ, ಹೌದು ನೀವು ಹೇಳಿದ್ರ ಬಗ್ಗೆ ನಾನು ಯೋಚನೆ ಮಾಡಲಿಲ್ಲ, ಖಂಡಿತ ಬನ್ನಿ ಬಿಕ್ತಿಯಮ್ಮ ಹೊಟ್ಟೋಗ್ಬಿಡೋಣ, ಅವರು ಕಳ್ಳರು ಅಂತಾನೆ ಅನ್ಸುತ್ತೆ ಅಂದಾಗ ನಾನು ಮನೇಲಿ ಹೇಳ್ದೆ ತಾನೆ. ಆದರೆ ಬಂದ ಮೇಲೆ ಈ ಕುಸುಮದಿಂದ ಯಾರು ತಪ್ಪಿಸ್ಕೊಳಕ್ಕಾಗಲ್ಲ, ಅವ್ರು ಯಾರು ಅನ್ನೋದನ್ನ ಯಾಕೆ ಕರೆದಿದ್ದಾರೆ ಅನ್ನೋದನ್ನ ನಾನು ಮಾಡೇ ತೀರೋದು ಅಂತ ಹೇಳಿ ಕುಸುಮ ಅವರು ಜಬರ್ದಸ್ತಾಗಿ ಮೆರೀತಾ ಇದ್ರೆ, ಈ ಕಾಲ್ ನೋವಲ್ಲಿ ಇದೆಲ್ಲ ಬೇಕಾ ಈ ಕಷ್ಟದಲ್ಲಿ ಅಂತ ಹೇಳ್ತಿದ್ದಾರೆ. ಮೊದಲೇ ಕಷ್ಟದಲ್ಲಿದ್ದೀವಿ, ಏನಾರು ಕೆತ್ಕೊಂಡು ಹೋಗ್ಬಿಟ್ರೆ ಏನು ಮಾಡೋದು ಅಂತ. ಆದರೆ ಕುಸುಮ ಅವ್ರ ಮಾತು ಜಗ್ತಾನೆ ಇಲ್ಲ. ನಂತರ ನಮ್ಮಮ್ಮಂಗೆ ಕಾಲ್ ಮಾಡು ಅಂತ ಪೂಜಾ ಹೇಳಿದ್ದಕ್ಕೆ ಕಾಲ್ ಮಾಡಿದ್ರೆ ಅಲ್ಲಿ ಕಾಲ್ ಪಿಕ್ ಮಾಡೋದು ಕುಸುಮ ಅವರು. ಕುಸುಮ ಅವ್ರ ಧ್ವನಿ ಕೇಳಿದೆ ಇಲ್ಲಿ ಸುಂದ್ರಿ ಅವರು ಗಡಗಡ ಅಂತ ನಡಗ್ತಾ ಇದ್ದಾರೆ. ನಂತರ ಈ ಕಡೆ ಭಾಗ್ಯ ಬಂದಿದೆ ಆಫೀಸರ್ಸ್ ಹತ್ರ, ಸರ್ ನನಗೆ ಇವತ್ತೇ ದುಡ್ಡು ಬೇಕಾಗಿತ್ತು ಅಂತ ಹೇಳ್ತಾರೆ. ಸರಿ ಆಯಿತು ನೋಡ್ತೀನಿ ಅಂತ ಹೇಳಿ ಚೆಕ್ ಮಾಡ್ತಿದ್ದಾರೆ. ಅಲ್ಲಿ ಆಫೀಸರ್ ಕೂಡ ಭಾಗ್ಯಗಂತೂ ಫುಲ್ ಖುಷಿ, ಮೊದಲು ಶ್ರೇಷ್ಠ ಅವ್ರ ಸಾಲ ತೀರಿಸ್ಬೇಕು, ಇವ್ರದನ್ನ ಆಮೇಲೆ ನೋಡ್ಕೊಂಡ್ರಾಯ್ತು, ಹೇಗೂ ಕೆಲಸ ಸಿಕ್ಕಿದೆ, ಅವ್ರು ನನ್ನ ಕಷ್ಟದಲ್ಲಿ ಹೆಲ್ಪ್ ಮಾಡಿದ್ದಾರೆ ಅಂತ ಭಾಗ್ಯ ಅನ್ಕೋತಾರೆ. ಮುಂದೇನಾಗುತ್ತೆ ಮುಂದೆ ನಾನು.